ಹಲೋ ಫ್ರೆಂಡ್ಸ್, ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ಶುಭೋದಯಗಳು. ಇವತ್ತಿನ recipe Kerala style veg stew ಮತ್ತು appam ಹೇಗೆ ಮಾಡು ನೋಡಿ. ಅಪ್ಪಮ್ ಎಷ್ಟೊಂದು ಸಾಫ್ಟಾಗಿತ್ತು ಅಂದರೆ ಫೋಲ್ಡ್ ಮಾಡಿದ್ರೆ ಮತ್ತೆ ಎಷ್ಟೊಂದು ಫ್ಲೋ ಫೋಲ್ಡ್ ಮಾಡಿ ಪ್ರೆಸ್ ಮಾಡಿದ್ರು ಮತ್ತೆ ಅದೇ ಶೇಪ್ ತಗೋತಿತ್ತು. ಫಸ್ಟ್ ನಾವು ವೆಜ್ ಸ್ಟ್ಯೂ ಮಾಡ್ಕೊಳ್ಳೋದು ಹೇಗೆ ಅಂತ ನೋಡೋಣ. ಫಸ್ಟ್ ನಾನಿಲ್ಲಿ ಬಟಾಣಿ ಮತ್ತು ಕಾಬೂಲಿ ಚನ ನೆನೆಸಿಟ್ಕೊಂಡಿದ್ದೆ ನೀರಲ್ಲಿ ತ್ರೀ ಫೋರ್ ಅವರ್ಸ್, ಒಂದು ಒಂದು ಸಿಕ್ಸ್ ಅವರ್ಸೇ ನೆನೆಸ್ಕೊಂಡಿದ್ದೆ. ಮತ್ತು ಆಲೂಗೆಡ್ಡೆ ಮತ್ತು ಬೀನ್ಸು, ಕ್ಯಾರೆಟ್ ಈ ಥರ ದಪ್ಪ ದಪ್ಪಕ್ಕೆ ಕಟ್ ಮಾಡ್ಕೊಂಡಿದ್ದೀನಿ. ಟೋಟಲ್ ತರಕಾರಿದು ತ್ರೀ ಹಂಡ್ರೆಡ್ ಗ್ರಾಮ್ ಅಷ್ಟಿದೆ. ನೆಕ್ಸ್ಟ್ ಈರುಳ್ಳಿ ನೋಡಿ, ಈ ಥರ ಸಣ್ಣ ಚಾಪ್ ಚಾಪ್ ಮಾಡ್ಕೊಂಡಿದ್ದೀನಿ. ಎರಡು ದಪ್ಪ ದಪ್ಪ ಈರುಳ್ಳಿ ಮಾಡ್ಕೊಂಡು ಕುಕ್ಕರ್ ಒಳಗಡೆನೆ ಹಾಕ್ಕೋಬೇಕು. ನೆಕ್ಸ್ಟ್ ಮೂರು ಮೆಣಸಿನ್ಕಾಯಿ, ಒಂದು ಮೆಣಸಿನ್ಕಾಯಿಲಿ ಈ ಥರ ನಾಲ್ಕು ಭಾಗ ಮಾಡಿ ಹಾಕಿದ್ದೀನಿ. ನೆಕ್ಸ್ಟ್ ರುಚಿಗೆ ತಕ್ಕಷ್ಟು ಉಪ್ಪು, ಸಾಲ್ಟ್ ನೋಡಿ ಹಾಕ್ಕೊಳ್ಳಿ, ನಿಮ್ಗೆ ಎಷ್ಟು ಬೇಕಷ್ಟು. ನೀರು ಹಾಕ್ಕೊಂಡು ಸ್ವಲ್ಪನೇ ಹಾಕ್ಕೊಳ್ಳಿ ಬಾಯ್ಲ್ ಮಾಡೋಕ್ಕೆ. ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಬಾಯ್ಲ್ ಮಾಡ್ಕೋತೀನಿ. ಒಂದು ನಾಲ್ಕು ವಿಷಲ್ ತಗೊಂಡಿದ್ದೀನಿ ನಾನು, ಅದ್ರಲ್ಲಿ ಬೇಗ ಬರುತ್ತೆ ಅದಕ್ಕೆ. ನೆಕ್ಸ್ಟ್ ಇಲ್ಲಿ ತೆಂಗಿ ಅದು ಅದಾಗೋವರೆಗೂ, ವಿಷಲ್ ಬರೋವರೆಗೂ. ನೆಕ್ಸ್ಟ್ ನೋಡಿ, ಇಲ್ಲಿ ತೆಂಗಿನಕಾಯಿ ಒಂದು ಮಿಕ್ಸರ್ ಜಾರಿಗೆ ಹಾಕ್ಕೊಂಡಿದ್ದೀನಿ. ಈ ಥರ ಮೇಲ್ಗಡೆ ಎಲ್ಲ ಬ್ಲ್ಯಾಕ್ ಕಲರ್ ಸಿಪ್ಪೆ ಎಲ್ಲ ತೆಗೆದು ಹಾಗೆ ವೈಟ್ ಇರುತ್ತಲ್ಲ ಅದು ಮಾತ್ರ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಧನಿಯಾ ಹಾಕ್ಕೊಂಡಿದ್ದೀನಿ, ಸ್ವಲ್ಪನೇ, ನೀವು ನೋಡ್ತಿರ್ಬೋದು ಸ್ವಲ್ಪ ಸ್ವಲ್ಪನೇ ಹಾಕ್ಕೋತಿರೋದು. ನೆಕ್ಸ್ಟ್ ಸೋಂಪು ಮತ್ತು ಸ್ವಲ್ಪ ನೀರು ಹಾಕ್ಕೊಂಡು, ಇದರಲ್ಲಿ ನೀರು ಸ್ಕೀಪ್ ಆಗಿದೆ, ನೀರು ಹಾಕ್ಕೋಬೇಕು. ನೀರು ಹಾಕ್ಕೊಂಡು ಈ ಥರ ಸಣ್ಣಗೆ ಪೇಸ್ಟ್ ಮಾಡ್ಕೋಬೇಕು, ನೈಸಾಗಿ ಪೇಸ್ಟ್ ಮಾಡ್ಕೊಂಡು ಸೈಡಲ್ಲಿ ಇಟ್ಕೊಂಡಿದ್ದೀನಿ ನೋಡಿ. ಇದು ಸಹ ಚೆನ್ನಾಗಿ ಬಾಯ್ಲ್ ಆಗಿದೆ. ನೆಕ್ಸ್ಟ್ ನಾನು ಒಂದು ಗ್ಯಾಸ್ ಆನ್ ಮಾಡ್ಕೊಂಡು ನಾನು ಪಾತ್ರೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಆಯಿಲ್ ಹಾಕ್ಕೊಂಡು ಸಾಸಿವೆ, ಆಯಿಲ್ ಬಿಸಿ ಆದಮೇಲೆ ಸಾಸಿವೆ ಹಾಕ್ಕೊಂಡು ಒಂದು ಭಾತ್ ಎಲೆ ಮತ್ತು ಒಂದು ಚಕ್ಕೆ, ಒಂದು ಒಂದು ಏಲಕ್ಕಿ ಮತ್ತು ಇಲ್ಲಿ ಈ ಥರ ಬೆಳ್ಳುಳ್ಳಿ ಜಜ್ಕೊಂಡು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಶುಂಠಿನೂ ಜಜ್ಕೊಂಡು ಹಾಕ್ಕೊಂಡಿದ್ದೀನಿ. ಶುಂಠಿ ಒಂದೇ ಒಂದು ಸ್ವಲ್ಪ ಒಂದು ಪೀಸು. ನೆಕ್ಸ್ಟ್ ಅದಕ್ಕೆ ಕರಿಬೇವಿನ ಸೊಪ್ಪು. ಈ ಐಟಮ್ಸ್, ಈ ಕೇರಳ ಏನು ಐಟಮ್ಸ್ ಇರುತ್ತೆ ಅದಕ್ಕೆ ಕರಿಬೇವಿನ ಸೊಪ್ಪು ಎಲ್ಲ ರೆಸಿಪಿಗೂ ಯೂಸ್ ಮಾಡ್ತಾರೆ. ನೆಕ್ಸ್ಟ್ ಆ ತೆಂಗಿನಕಾಯಿ ಪೇಸ್ಟ್ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಎಣ್ಣೆ ಬರೋವರೆಗೂ ಈ ಥರ ಫ್ರೈ ಮಾಡ್ಕೊಂಡು ಆ ತರಕಾರಿ ಬಾಯ್ಲ್ ಮಾಡಿದ್ನಲ್ಲ ಅದು ಹಾಕ್ಕೊಂಡು ಚೆನ್ನಾಗಿ ಕುಕ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಸಾಲ್ಟು ನೋಡಿ ಹಾಕ್ಕೊಳ್ಳಿ. ಹಾಕ್ಕೊಂಡು ಮತ್ತು ಜಾರಲ್ಲಿ ಮಸಾಲೆ ಇತ್ತು ಅದು ಸಹ ವೇಸ್ಟ್ ಆಗಬಾರ್ದಂತ ತೊಳೆದು ಹಾಕ್ಕೊಂಡು ಚೆನ್ನಾಗಿ ಈ ಥರ ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ಕುಕ್ ಮಾಡ್ಕೊಂಡಿದ್ದೀನಿ. ಮ ಕುಕ್ ಆಗಿದೆ ಇದು, ಒಂದು ಬೌಲಲ್ಲಿ ತೆಕ್ಕೋತೀನಿ. ಒಂದು ಟೆನ್ ಮಿನಿಟ್ಸ್ ಕುಕ್ ಮಾಡ್ಕೊಂಡಿದ್ದೀನಿ ನೋಡಿ. ನೆಕ್ಸ್ಟು appam ಮಾಡ್ಕೊಳ್ಳೋಕೆ ಏನು ಬೇಕು ನೋಡೋಣ ಬನ್ನಿ. ನಾನು ಇಲ್ಲಿ ಅಕ್ಕಿನ ತಗೊಂಡಿದ್ದೀನಿ, ಒಂದು ಪಾವು ರೇಷನ್ ಅಕ್ಕಿನ ನೆನೆಸ್ಕೊಂಡಿದ್ದೀನಿ. ಬೆಳಗ್ಗೆ ಮಾಮೂಲಿ ಹೇಗೆ ನೆನೆಸ್ಕೋತೀವಿ ನಾವು ದೋಸೆಗೆ ಹಾಗೆ ನೆನೆಸ್ಕೋಬೇಕು. ಚೆನ್ನಾಗಿ ತೊಳೆದು ನೆನೆಸ್ಕೊಂಡಿದ್ದೀನಿ. ನೆನೆಸ್ಕೊಂಡ್ರೆ ಬೆಳೆ ಒಂದು ಜಾರ್ ತಗೊಂಡು ಹಾಕ್ಕೋತಿದ್ದೀನಿ. ಹಾಕ್ಕೊಂಡು ನೋಡಿ, ಕಾಯಿ ತೆಂಗಿನಕಾಯಿ ಇದೆಯಲ್ವಾ, ಅದ್ರ ಮೇಲ್ಗಡೆದು ಒಂದು ಸಣ್ಣ ಒಂದು ಸಣ್ಣ ಬೌಲಷ್ಟು ಒಂದು ಎರಡು ಪೀಸ್ ತಗೊಂಡಿದ್ದೀನಿ. ಒಂದು ದೊಡ್ಡ ದೊಡ್ಡದಾಗಿರೋ ಎರಡು ಪೀಸು ತೆಂಗಿನಕಾಯಿ ಮೇಲ್ಗಡೆ ಬ್ಲ್ಯಾಕ್ ಕಲರೆಲ್ಲ ತೆಗೆದ್ಬಿಟ್ಟು ಸಿಪ್ಪೆ ಎಲ್ಲ ಈ ಥರ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ ಜಾರಿಗೆ. ನೆಕ್ಸ್ಟ್ ಅನ್ನ ಹಾಕ್ಕೋತಿದ್ದೀನಿ ಒಂದು ಬೌಲು, ಒಂದು ಬೌಲ್ ಸಣ್ಣ ಬೌಲ್ ಅಕ್ಕಿ ಎಷ್ಟು ಹಾಕ್ಕೊಂಡಿದ್ದೀನಿ, ಅನ್ನ ಎಷ್ಟು ಹಾಕ್ಕೊಂಡಿದ್ದೀನಿ ಅಷ್ಟೇ ನಾನು ತೆಂಗಿನಕಾಯಿ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ನೋಡಿ, ಏನು ಗೊತ್ತಾ, ರಾತ್ರಿ ನಾವು ದೋಸೆಗೆ ಹೇಗೆ ಮಾಡ್ತೀವಿ ಹಾಗೇ ಅಕ್ಕಿ ಎಲ್ಲ ನೆನೆಸ್ಕೊಂಡು ರಾತ್ರಿ ಈ ಥರ ರುಬ್ಬಿಟ್ಕೋಬೇಕು. ನೆಕ್ಸ್ಟು ನೀರು ಹಾಕ್ಕೋತಿದ್ದೀನಿ, ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಜಾರ್ ಲಿಡ್ನ ಕ್ಲೋಸ್ ಮಾಡಿ ಚೆನ್ನಾಗಿ ಸಣ್ಣಕ್ಕಾಗೋವರೆಗೂ ಚೆನ್ನಾಗಿ ನಾವು ದೋಸೆಗೆ ಯಾವ ರೀತಿ ಬ್ಯಾಟರ್ನ ನಾವು ರುಬ್ತೀವಿ ಅದೇ ಥರ ರುಬ್ಕೋಬೇಕು. ಚೆನ್ನಾಗಿ ರುಬ್ಕೊಂಡು ನೋಡಿ ರೆಡಿ ಆಗಿದೆ. ತುಂಬ ನೈಸಾಗಿರಬೇಕು. ಒಂದು ಬೌಲ್ ತೆಗ್ ತೆಕ್ಕೊಂಡು ಅದರೊಳಗಡೆ ಹಾಕ್ಕೋತೀನಿ ನಾನು ಫುಲ್ಲು. ಕೈಯಿಂದ ಫುಲ್ ಏನು ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ, ಹಾಕ್ಕೊಳ್ಳಿ ಕ್ಲೀನಾಗಿ. ಹಾಕ್ಕೊಂಡು ಒಂದು ಸ್ಪೂನಷ್ಟು ನಾನು ಈಸ್ಟ್ ತಗೊಂಡಿದ್ದೀನಿ, ಮತ್ತು ಸ್ವಲ್ಪ ಸಾಲ್ಟ್ ರುಚಿಗೆ ತಕ್ಕಷ್ಟು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ನಾನು ಎಗ್ ಬೀಟರಲ್ಲಿ ಮಿಕ್ಸ್ ಮಾಡ್ತಾ ಮಾಡ್ಕೋತಾ ಇದ್ದೀನಿ. ನೀವು ಕೈಯಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ. ಕೈಯಲ್ಲಿ ಮಿಕ್ಸ್ ಮಾಡೋದ್ರಿಂದ ತುಂಬ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಮಿಕ್ಸ್ ಮಾಡ್ಕೊಂಡು ನೋಡಿ, ಅದಕ್ಕೆ ಒಂದು ಪ್ಲೇಟ್ ಈ ಥರ ಮುಚ್ಚಿ ಒಂದು ಓವರ್ ನೈಟ್ ನಾರ್ಮಲ್ ಅಕ್ಕಿ ನಾವು ಅಕ್ಕಿ ದೋಸೆಗೆ ಯಾವ ಥರ ಇಡ್ತೀವಿ ಓವರ್ ನೈಟು ರುಬ್ಬಿ ಆ ಥರ ಇಟ್ಕೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿದೆ ಅಂತ ಅದು. ನೆಕ್ಸ್ಟ್ ನಾನು ಇಲ್ಲೊಂದು ತವ ತವ ಇಟ್ಕೊಂಡಿದ್ದೆ, ಗ್ಯಾಸ್ ಆನ್ ಮಾಡ್ಕೊಂಡು ಬಿಸಿ ಆಗೋಕ್ಕೆ. ಅದಕ್ಕೆ ದೋಸೆ ಹಾಕ್ಕೋತಿದ್ದೀನಿ. ಅಪ್ಪಮ್ಮ Kerala style appam ಇದು ತುಂಬ ಸ್ಪಾಂಜಿಯಾಗಿ ಬರುತ್ತೆ ನೋಡಿ. ಹಾಕಿದ ತಕ್ಷಣವೇ ಹೇಗೆ ಹೋಲ್ ಹೋಲ್ ಥರ ಕಾಣಿಸ್ತಿದೆ ಅಲ್ವಾ, ಹಾಕಿದ ತಕ್ಷಣವೇ ಆ ಥರ ಬರುತ್ತೆ, ಸ್ಮೂತಾಗಿ ಸ್ಪಾಂಜಿಯಾಗಿರುತ್ತೆ, ತುಂಬ ಟೇಸ್ಟಿಯಾಗಿ ಟೇಸ್ಟಿಯಾಗಿರುತ್ತೆ ಈ ಅಪ್ಪಮ್ಮ. ತೆಂಗಿನಕಾಯಿ ಎಲ್ಲ ಹಾಕಿರ್ತೀವಲ್ವ, ತುಂಬ ಟೇಸ್ಟಿಯಾಗಿರುತ್ತೆ ನೋಡಿ. ಅದೇ ಥರ ನಾನು ಫುಲ್ಲು ದೋಸೆ ಹಾಗೆ ಅಪ್ಪಮ್ ನೋಡಿ, ನಂಗೆ ದೋಸೆ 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 ಅಂತಲೇ ಬರ್ತಿದೆ. ನಾವು ಸಾಮಾನ್ಯವಾಗಿ ನಾವು ಕರ್ನಾಟಕದವ್ರು ಹಾಗೆ ಅಲ್ವಾ ಹೇಳೋದು ದೋಸೆ ಅಂತಲೇ. ಇದು ಅಪ್ಪಮ್ಮ ನೋಡಿ, ಬಾಯಲ್ಲಿ ಅದೇ ಬರ್ತಿದೆ ದೋಸೆ ಅಂತ. ರೆಡಿ ಆಗಿದೆ ಅಪ್ಪಮ್ಮ. ತುಂಬ ನಾವು ಎಷ್ಟೊಂದು ಫೋಲ್ಡ್ ಮಾಡಿದ್ರು ಮತ್ತೆ ಅದ್ರ ಶೇಪ್ ವಾಪಸ್ ಈ ಥರ ಅಪ್ಪಮ್ ಈ ಥರ ಇಟ್ಟರೆ ಮತ್ತೆ ಅದೇ ಶೇಪ್ ತಗೊಳುತ್ತೆ ರೌಂಡಾಗಿ. ಮತ್ತು ನನ್ನ ವೀಡಿಯೋ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನನಗೆ ಹೀಗೇ ಸಪೋರ್ಟ್ ಮಾಡಿ. ನನ್ನ ವೀಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.